ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 5 ಜನವರಿ 2025 ಸೋಮವಾರ. ಇವತ್ತಿನ ವಿಶೇಷವಾದ ಅನುಭವ ಸಾರ ಏನಂದರೆ ಯು ಐ ಕನ್ನಡ ಚಲನಚಿತ್ರದ ಬಗ್ಗೆ. ಯು ಐ ಕನ್ನಡ ಚಲನಚಿತ್ರ ರಿಲೀಸ್ ಆಗಿದೆ. ಇದು ಉಪೇಂದ್ರ ಅವರ ನಿರ್ದೇಶನದ ಚಿತ್ರ. ತುಂಬ ಜನ ಹೇಳ್ತಾರೆ ಸಿನಿಮಾ ಚೆನ್ನಾಗಿಲ್ಲ, ಸಿನಿಮಾ ಅರ್ಥ ಆಗ್ತಾ ಇಲ್ಲ, ಏನು ಮಾಡಿದ್ದಾರೆ ಅಂತ. ನಿಜವಾಗಿಯೂ ಇದನ್ನು ನೋಡಿದರೆ ನನಗೆ ಆಶ್ಚರ್ಯ ಅನಿಸುತ್ತೆ. ಯಾಕೆಂದರೆ ಸಿನಿಮಾದಲ್ಲಿ ತುಂಬ ಸರಳ ಹಾಗೂ ವಿವರಣೆಯಾಗಿ ಅವರು ಹೇಳಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಳೋಷ್ಟು ಬುದ್ಧಿವಂತಿಕೆ ಇದ್ರೂ ಸಹ ಅತಿ ಬುದ್ಧಿವಂತರ ಥರ ಏನೇನೋ ಸುಳ್ಳು ಹೇಳಿ ಹೊರಗಡೆ ಬರ್ತಾ ಇದ್ದಾರೆ. ಹಾಗಾಗಿ ನಾನು ನಿಮಗೆ ಸಿನಿಮಾದಲ್ಲಿ ಏನಿದೆ ಅನ್ನೋದನ್ನು ಇವತ್ತು ವಿಮರ್ಶೆ ಮಾಡಿ ಹೇಳ್ತೇನೆ. ಏನಪ್ಪ ಅಂದರೆ, ಯು ಐ ಸಿನಿಮಾ ಇದು ಕನ್ನಡ ಚಲನಚಿತ್ರ ಹಾಗೂ ಪ್ಯಾನ್ ಇಂಡಿಯಾ ಸಿನಿಮಾ. ಇದು ಕೇವಲ ಬುದ್ಧಿವಂತರ ಅಥವಾ ದಡ್ಡರ ಸಿನಿಮಾ ಅಲ್ಲವೇ ಅಲ್ಲ. ಇದು ನಮ್ಮ ದೇಶದ ಮತ್ತು ವಿಶ್ವದಲ್ಲಿ ಮೊದಲು ಆಗಿ ಹೋದ ಮತ್ತು ಈಗ ನಡೆಯುತ್ತಿರುವ ನೈಜ ಘಟನೆಗಳ ವಾಸ್ತವ ಚಿತ್ರೀಕರಣವನ್ನು ಅವರ ಬುದ್ಧಿವಂತಿಕೆಯಿಂದ ಮಾಡಿದ್ದಾರೆ ಉಪೇಂದ್ರ ಅವರು. ನನ್ನ ಅನುಭವದ ಪ್ರಕಾರ ಇದು 2.5 ಗಂಟೆ ಮನೋರಂಜನೆ ಸಿನಿಮಾ ಅಲ್ಲವೇ ಅಲ್ಲ. ಹೇಗೆ ಹಳ್ಳಿಯಲ್ಲಿ ಹಿರಿಯರು ಎಲ್ಲರನ್ನೂ ಪಂಚಾಯಿತಿ ಕಟ್ಟೆಗೆ ಕರೆದು ಆ ಊರಿನ ಆಗು ಹೋಗುಗಳ ಬಗ್ಗೆ ಊರಿನ ಸದಸ್ಯರ ಜೊತೆ ಚರ್ಚೆ ಮಾಡುತ್ತಾರಲ್ಲ, ಹಾಗೆ ಉಪೇಂದ್ರ ಅವರು ನಮ್ಮನ್ನೆಲ್ಲ ಚಿತ್ರಮಂದಿರಕ್ಕೆ ಕರೆದು ವಿಷಯ ಹೇಳಲು ಪ್ರಯತ್ನಿಸಿದ್ದಾರೆ ಅಂದರೆ ತಪ್ಪಾಗಲಾರದು. ಆದರೆ ಜನರಿಗೆ ಇಂತಹ ಸಿನಿಮಾಗಳು ಬೇಡ. ಅವರಿಗೆ ಎಂಥ ಸಿನಿಮಾ ಬೇಕು? ಒಂದೆರಡು ಫೈಟು, ಒಂದೈದು ಹಾಡು, ಆಮೇಲೆ ಹುಡುಗಿಯಿಂದ ಹೆಂಗೆ ಹೋಗೋದು, ಅವ್ರನ್ನ ಹೆಂಗೆ ಇಂಪ್ರೆಸ್ ಮಾಡೋದು, ನಮ್ಮ ಟೈಮ್ ಹೆಂಗೆ ವೇಸ್ಟ್ ಮಾಡಿ ನಮ್ಮ ಜೀವನ ಹೆಂಗೆ ಹಾಳು ಮಾಡ್ಕೊಳೋದು ಸಿನಿಮಾನ ಕೆಲವರು ನೋಡ್ತಾರೆ. ಆದರೆ ಈ ಚಿತ್ರದ ವಿಶೇಷ ಬಹಳ ಇದೆ. ಅದೇನು ಅಂತ ಹೇಳ್ತೇನೆ. ಒಂದನೇದಾಗಿ, ಮನಸ್ಸಿನಲ್ಲಿ ಒಂದು ಯೋಚನೆ ಹಾಗೂ ಬಾಯಲ್ಲಿ ಮಾತನಾಡೋದು ಬೇರೆ ಆಗಬಾರ್ದು, ಎರಡು ಒಂದೇ ಥರ ಇದ್ದರೆ ಒಳ್ಳೆಯದು ಅನ್ನುವುದು ಅವರ ಮೊದಲ ಸಂದೇಶ. ಎರಡನೇ ಸಂದೇಶ, ಪ್ರಕೃತಿಯನ್ನು 4 ಜನ ಅತ್ಯಾಚಾರ ಮಾಡುವ ದೃಶ್ಯ. ಅದೇನಪ್ಪ ಅಂದರೆ, ಮೊದಲನೇ ಅತ್ಯಾಚಾರಿ ಯಾರು ಅಂದರೆ ಕಾಡು ನಾಶ ಮಾಡುವವರು. ಎರಡನೇ ಅತ್ಯಾಚಾರಿ ಮರಗಳನ್ನು ನಾಶ ಮಾಡಿ ಬಿಲ್ಡಿಂಗ್ ಕಟ್ಟುವ ಬಿಲ್ಡರ್ಸ್ಗಳು. ಮೂರನೇ ಅತ್ಯಾಚಾರಿ ಯಾರು ಅಂದರೆ ಕಬ್ಬಿಣದ ಅದಿರಿಗಾಗಿ ಬೆಟ್ಟ ಗುಡ್ಡಗಳನ್ನು ಮತ್ತು ಕಾಡನ್ನೇ ನಾಶ ಮಾಡುವವರು, ಅಂದರೆ ಅದಿರುಗಳ್ಳರು ಅಂದರೆ ತಪ್ಪಾಗಲಾರದು. ಹಾಗೆ ನಾಲ್ಕನೇದು, ಆವಿಷ್ಕಾರ ಮಾಡುವ ವಿಜ್ಞಾನಿಗಳು ಅಥವಾ ವೈದ್ಯಕೀಯ ಸಂಸ್ಥೆಯ ಅಂದರೆ ವಿಜ್ಞಾನಿಗಳು ಅಥವಾ ಪ್ಲಾಸ್ಟಿಕ್ ಉಪಯೋಗಿಸಿ ಪ್ರಕೃತಿಯನ್ನು ನಾಶ ಮಾಡುತ್ತಿರುವ ನಮ್ಮಂತಹ ಸಾಮಾನ್ಯ ಮನುಷ್ಯರು ಅಂದರೆ ತಪ್ಪಾಗಲಾರದು. ಮೂರನೇ ಅವರ ಸಂದೇಶ ಏನಪ್ಪ ಅಂದರೆ, ವಂಶ ಪರಂಪರೆಯಾಗಿ ರಾಜಕೀಯ ಇರಲೇಬಾರದು, ನಿಲ್ಲಬೇಕು ಅಂತ ನಮ್ಮ ದೇಶದಲ್ಲಿ ತುಂಬ ವರ್ಷಗಳಿಂದ ನಡೀತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಹಾಗೆ ರಾಜಕೀಯದಲ್ಲಿರೋರು ಉಚಿತವಾಗಿ ಕೊಡ್ತೇವೆ ಅಂತ ತೂಕದಲ್ಲಿ ಮೋಸ ಮಾಡುವ ಜಾಣತನ ಹೇಗೆ ಬಲಗೈಯಲ್ಲಿ ಕೊಟ್ಟು ಎಡಗೈಯಲ್ಲಿ ಸರ್ಕಾರ ವಾಪಸ್ ಕಿತ್ಕೊಳ್ಳುತ್ತೆ ಟ್ಯಾಕ್ಸ್ ಮುಖಾಂತರನೋ ಯಾವುದೋ ಒಂದು ಮುಖಾಂತರ ಅನ್ನೋದನ್ನು ಅವರು ಅಲ್ಲಿ ತೋರಿಸಿದ್ದಾರೆ ಆ ಸನ್ನಿವೇಶನ. ಹಾಗೆ ನಾಲ್ಕನೇದಾಗಿ ಒಬ್ಬ ಜೇಬು ಕಳ್ಳನು ಹೇಗೆ ಎಲ್ಲರನ್ನ ಮೋಸ ಮಾಡಿ ರಾಜನಾಗುತ್ತಾನೆ ಎನ್ನುವ ಸನ್ನಿವೇಶ ನಮ್ಮ ದೇಶದಲ್ಲಿ ಮೊದಲಿನಿಂದಲೂ ಈ ರೀತಿ ನಡೆದು ಬಂದಿರತಕ್ಕಂಥ ವಿಷಯ. ಯಾಕಂದರೆ ರಾಜಕೀಯದಲ್ಲಿ ತುಂಬ ಜನ ಭ್ರಷ್ಟಾಚಾರದ ಜನಗಳಿದ್ದಾರೆ. ಅವರ ಬ್ಯಾಕ್ಗ್ರೌಂಡ್ ನೀವು ನೋಡಿದರೆ ತುಂಬ ಜನ ನಿಜವಾಗಿಯೂ ಎಜುಕೇಷನ್ ಇಲ್ಲದಿರೋರು ಇದ್ದಾರೆ ಎನ್ನುವ ಸಂದೇಶನ ಅವರು ಕೊಟ್ಟಿದ್ದಾರೆ. ಐದನೇದು ಸಂದೇಶ ಏನಪ್ಪ ಅಂದರೆ, ಮೊದಲ ಹಾಡಿನಲ್ಲಿ ಕೋಟಿ ಕೋಟಿ ಇರೋನು ಶ್ರೀಮಂತನಾಗಿಯೇ ಇರ್ತಾನೆ, ಅವನು ದಿನಕ್ಕೆ ದಿನ ಶ್ರೀಮಂತನಾಗ್ತಾನೆ, ಅವನ ವಂಶ ಮಕ್ಕಳು ಮೊಮ್ಮಕ್ಕಳೆಲ್ಲ ಶ್ರೀಮಂತ ಆಗ್ತಾರೆ. ಹಾಗೆ ಬಡವನು ಬಡವನಾಗೇ ಇರ್ತಾನೆ. ಇದು ಆಗಬಾರ್ದು. ಶ್ರೀಮಂತ ಇರೋನು ಅವನ ಹತ್ರ ಇರೋದನ್ನ ಬಡವರಿಗೆ ಹಂಚಿದ್ರೆ ಇಬ್ಬರು ಸರಿಸಮಾನರಾಗ್ತಾರೆ ಎನ್ನುವ ಸಂದೇಶ. ಆರನೇ ಸಂದೇಶ ಏನಪ್ಪಾ ಅಂದರೆ, ಕಲ್ಕಿ ಮತ್ತು ಸತ್ಯ ಎರಡು ವಿಭಿನ್ನ ಪಾತ್ರಗಳು, ಅಂದರೆ ಇವೆರಡು ವಿಭಿನ್ನ ಪಾತ್ರಗಳು ಇದೆ. ಸತ್ಯನ ಆಲೋಚನೆಯ ವಿರುದ್ಧ ಕಲ್ಕಿ ಆಲೋಚನೆ ಇರ್ತದೆ. ನನ್ನ ಪ್ರಕಾರ ಸತ್ಯ ಅಂದರೆ ಯು ಅಂದರೆ ಒಬ್ಬ ವ್ಯಕ್ತಿ ನಾವು, ಕಲ್ಕಿ ಅಂದರೆ ಐ ಅಂದರೆ ನಮ್ಮ ಒಳಗಡೆ ಇರುವ ಒಬ್ಬ ಆತ್ಮಸಾಕ್ಷಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗೆ ಏಳನೇ ಸಂದೇಶ ಏನಪ್ಪಾ ಅಂದರೆ, ಸತ್ಯ ಸಲಾಕೆಯಿಂದ ಹೊರಗೆ ಬರುವ ವಿಷಯ. ಎಲ್ಲರ ಒಳಗೆ ಒಂದು ಶಕ್ತಿ ಇದೆ, ನಿಧಾನವಾಗಿ ಯೋಚಿಸಿ ಯಾವುದೇ ಕೆಲಸವನ್ನು ಮಾಡಿದರೆ ಅದು ಸಾಧ್ಯ ಎನ್ನುವ ಸಂದೇಶನ ಉಪೇಂದ್ರ ಅವರು ಪಿಕ್ಚರ್ ರಿಲೀಸ್ ಆದಾಗಿಂದ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ನಿಮ್ಮ ಮಾತನ್ನ ನೀವು ಕೇಳಿ, ನಿಮ್ಮ ಒಳಗಡೆ ಯಾರೋ ಒಬ್ಬರಿದ್ದಾರೆ ಅಂತ ಹೇಳ್ತಾರಲ್ಲ, ಆ ವಿಷಯನೇ ಇದು. ಮತ್ತೆ ಎಂಟನೇದೇನಪ್ಪ ಅಂದರೆ, ರಾಜಕೀಯದಲ್ಲಿ ಬಹಳಷ್ಟು ಸದ್ದು ಮಾಡಿದ 40% ಕಮಿಷನ್ ಹಾಗೂ ಜನರಿಗೆ ಉಚಿತ ಅಂತ ಹೇಳಿ ಮತ್ತೆ ಮತ್ತೆ ಟ್ಯಾಕ್ಸ್ ಅಥವಾ ಬೆಲೆ ಏರಿಕೆ ಮಾಡುತ್ತಿರುವ ಸರ್ಕಾರದ ವಿರುದ್ಧ ಸಂದೇಶ. ಹಾಗೇನೆ ಉಕ್ರೇನ್ ಮತ್ತು ರಷ್ಯಾದ ಜೊತೆ ಏನು ಯುದ್ಧ ಆಯಿತು, ಅದರಿಂದ ಏನಾದರೂ ಉಪಯೋಗ ಆಯಿತಾ? ಯಾಕೆ ಎಲ್ಲರೂ ಸರಿಸಮಾನವಾಗಿ ಅಥವಾ ಶಾಂತಿಯುತವಾಗಿ ಯಾಕೆ ಇರಬಾರ್ದು? ಈ ರೀತಿ ಮಾಡೋದ್ರಿಂದ ಮತ್ತೆ ಇನ್ನೊಬ್ಬರು ಬಲಿಷ್ಠವಾಗಿ ಇರೋರು ನಿಮ್ಮೇಲೆ ದಾಳಿ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಸರಿಸಮಾನವಾಗಿರಿ ಎನ್ನುವ ಸಂದೇಶ. ಈಗ ಹೇಳಿ, ಇಂತಹ ಒಳ್ಳೆಯ ಸಂದೇಶ ಕೊಡುವ ಚಲನಚಿತ್ರಗಳಿಗೆ ಜನ ಮನ್ನಣೆ ಕೊಡದೆ ಕೆಲವು ಸತ್ತ ಪ್ರಜೆಗಳು ಹೇಗೆ ಉಪೇಂದ್ರ ಅವರು ಹೇಳ್ತಾರಲ್ಲ ಹಾಗೆ ಬರೇ ಸುಳ್ಳು ಹೇಳೋದನ್ನು ಅಥವಾ ಅವರಿಗೆ ಮಜಾ ಕೊಡೋದನ್ನು ಸಿನಿಮಾಗಳನ್ನು ನೋಡ್ತಾರೆ, ಇಂತಹ ಸಿನಿಮಾ ನೋಡಲ್ಲ. ಹಾಗಾಗಿ ನಮ್ಮ ದೇಶ ಇನ್ನೂ 100 ವರ್ಷಗಳು ಕಳೆದರೂ ಇಂತಹ ಸತ್ಯ ಪ್ರಜೆಗಳು ನಿಜವಾಗಿಯೂ ಬದಲಾಗಲ್ಲ, ಇವರಿಗೆ ಸ್ವಂತ ಬುದ್ಧಿನೂ ಬರೋದಿಲ್ಲ. ನನ್ನ ಅನುಭವದ ಪ್ರಕಾರ ಉಪೇಂದ್ರ ಅವರು ನಿಜವಾದ ಒಳ್ಳೆಯ ಪ್ರಯತ್ನ. ಅವರಿಗೆ ಮತ್ತು ಅವರ ಬುದ್ಧಿವಂತಿಕೆ ಹಾಗೂ ಅವರ ದೇಶ ಪ್ರೇಮಕ್ಕೆ ನನ್ನ ಕಡೆಯಿಂದ ಒಂದು ದೊಡ್ಡ ಸಲಾಂ ಅಥವಾ ನಮಸ್ತೆ, ಧನ್ಯವಾದಗಳು ಅಂದರೆ ತಪ್ಪಾಗಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಇದಿಷ್ಟೇ ಯು ಐ ಸಿನಿಮಾದ ವಿಮರ್ಶೆ ಆಗಿತ್ತು. ಸಿನಿಮಾನ ಅರ್ಥ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ, ಬರೀ ನೋಡಿದರೆ ಅರ್ಥ ಆಗುತ್ತೆ. ಯಾಕಂದರೆ ಎಲ್ಲ ವಿಷಯಗಳು ನಮ್ಮ ಕಣ್ಮುಂದೆ ನಡೆದಿರ್ತಕ್ಕಂಥದ್ದೇ, ಇದರಲ್ಲಿ ಯಾವುದೇ ವಸ್ತು ಇಲ್ಲ. ಆದರೆ ಸಿನಿಮಾದಲ್ಲಿ ನನಗೆ ಫೈಟ್ ಬೇಕು, ಹಾಡು ಬೇಕು, ಹುಡುಗಿಯಿಂದ ಹೋಗೋದು, ಈ ಥರ ಸನ್ನಿವೇಶಗಳು ಬೇಕು, ಸೆಂಟಿಮೆಂಟ್ ಬೇಕು, ಡ್ರಾಮಾ ಬೇಕು, ಯಾವೂ ಇಲ್ಲ. ಗೊತ್ತಿರೋ ವಿಷಯವನ್ನು ಅವ್ರು ಮತ್ತೆ ಇನ್ನೊಂದ್ಸರಿ ಒತ್ತಿ ಹೇಳಿದ್ದಾರೆ ಬದಲಾಗಿ ಅಂತ. ಈ ವಿಷಯನ ಅವರು ನನಗನ್ಸುತ್ತೆ ರಾಜಕೀಯ ಅವರ ಪಕ್ಷದ ಪ್ರಜಾಕೀಯ ಪಕ್ಷದ ಮುಖಾಂತರ ಹೇಳಬೇಕು ಅಂದ್ಕೊಂಡಿದ್ರೇನೋ, ಅದು ಸಾಧ್ಯ ಆಗಿಲ್ಲ. ಹಾಗಾಗಿ ಈ ಸಿನಿಮಾದ ಮುಖಾಂತರ ಎಲ್ಲರಿಗೆ ಮನವರಿಕೆ ಮಾಡೋಕ್ಕೆ ಅಥವಾ ಬುದ್ಧಿವಂತಿಕೆ ಅಥವಾ ಬುದ್ಧಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಇದರಲ್ಲಿ ಎಷ್ಟು ಜನ ಬುದ್ಧಿವಂತರಾಗ್ತಾರೆ, ಎಷ್ಟು ಜನ ಅರ್ಥ ಮಾಡ್ಕೊತಾರೆ, ಮುಂದಿನ ಎಲೆಕ್ಷನ್ಗೆ ಯಾವ ರೀತಿ ಎಲೆಕ್ಟ್ ಮಾಡ್ತಾರೆ ಅಥವಾ ಹೆಂಗೆ ನಡ್ಕೊತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಏನಂತೀರಾ? ಮತ್ತೆ ಹೊಸ ವಿಡಿಯೋದೊಂದಿಗೆ ನಾಳೆ ಅಂದರೆ ಸೋಮವಾರ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು.